ಕಟ್ಟಿ ಹಾಕ್ಲಿಕ್ಕೆ BJP ಪ್ಲಾನ್ ಮಾಡ್ತಾ ಇದೆಯಾ? ಸಹಜವಾಗಿ ಒಂದು ಪಕ್ಷವಾಗಿ ಆ ಪ್ಲಾನ್ ಅನ್ನ ಮಾಡ್ಲೇಬೇಕಾಗತ್ತೆ, ಮಾಡ್ತಾ ಇದ್ದಾರೆ. ಡಿಕೆಶಿ ಮತ್ತು siddaramaiah ವಿರುದ್ಧ BJP ರಣತಂತ್ರವನ್ನ ಮಾಡ್ತಾ ಇದೆಯಂತೆ. ವರ್ಣ ಕನಕಪುರದಲ್ಲಿ ಸ್ಟ್ರಾಂಗ್ ಅಭ್ಯರ್ಥಿಯನ್ನ ಹಾಕ್ಲಿಕ್ಕೆ ತಂತ್ರ ಅಂತೆ. ಕನಕಪುರ ಕ್ಷೇತ್ರ ಸ್ಪೆಷಲಿ ಅಲ್ಲಿ ಠೇವಣಿ ಬರ್ತಾ ಇಲ್ಲ ಬಿಜೆಪಿಗೆ ಇದುವರೆಗೂ. ಏನಾದ್ರೂ ಠೇವಣಿಗಿಂತ ಜಾಸ್ತಿ ಪಡೆಯುವಂತ ನಿಟ್ಟಿನಲ್ಲಿ ಪ್ರಬಲ ಅಭ್ಯರ್ಥಿ ಆಗ್ತಾರ ನೋಡ್ಬೇಕು. ಒಕ್ಕಲಿಗ ಸಮುದಾಯದ ನಾಯಕ ಬೇಕಾಗುತ್ತೆ ಅಲ್ಲಿ Dk shivakumar ಅವರಿಗೆ ಪ್ರಬಲ ಪೈಪೋಟಿ ಕೊಡಬೇಕು ಅಂದ್ರೆ. ಆರ್ ಅಶೋಕ್, ಅಶ್ವತ್ಥನಾರಾಯಣ ಅವರಿಗೆ ಅವರೇ ಬೆನ್ ತಟ್ಕೊಳ್ಳುವಂತೆ ಒಕ್ಕಲಿಗ ಸಮುದಾಯದ ಪ್ರಮುಖ ನಾಯಕರು ಅಂತ ಹೇಳ್ಕೊಳ್ತಾರೆ. ಅವರೇನಾದ್ರೂ ಸ್ಪರ್ಧೆ ಮಾಡ್ತಾರಾ ನೋಡ್ಬೇಕಾಗಿದೆ. ಆ ಒಂದು ಶಕ್ತಿ ಪ್ರದರ್ಶನ ಆದಂತ ಸಂದರ್ಭದಲ್ಲಿ ಮಾತ್ರನೇ Dk shivakumar ಅವ್ರನ್ನ ಕಟ್ಟಿ ಹಾಕ್ಲಿಕ್ಕೆ ಸಾಧ್ಯ. ಇನ್ನ ವರ್ಣ ಕ್ಷೇತ್ರಕ್ಕೆ ಬರೋದಾದ್ರೆ siddaramaiah ಕಟ್ಟಿ ಹಾಕಬೇಕು ಅಂದ್ರೆ ವಿಜಯೇಂದ್ರ ಅಸ್ತ್ರ ಮಾತ್ರ ಪ್ರಯೋಗ ಆಗುತ್ತೆ. ಇನ್ ಯಾರನ್ನೇ ನಿಲ್ಸಿದ್ರು ಕೂಡ ಅಲ್ಲಿ ಬಿಜೆಪಿಯ ಸಾಧನೆ ಅಷ್ಟಕ್ಕಷ್ಟೇ. ಅಲ್ಲಿ ಜಸ್ಟ್ ಅವರಿಗೆ ಒಂದು ಪೈಪೋಟಿ ಕೊಟ್ಬಿಟ್ಟು ಒಂದು 30,000 ರಿಂದ 40,000 ಮತಗಳನ್ನ ಪಡ್ಕೊಳ್ಬೋದು, ಬಿಟ್ರೆ ಫೈಟ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಕೇಕ್ ವಾಕ್ ಆಗ್ಬಿಡುತ್ತೆ. ಸೊ ಹೀಗಾಗಿ ಈ ರೀತಿಯಾಗಿ ಪ್ರಮುಖ ನಾಯಕರನ್ನ ಕಟ್ಟಿ ಹಾಕುವಂತ ನಿಟ್ಟಿನಲ್ಲಿ ಯಾರನ್ನ ಕಣಕ್ಕಿಳಿಸ್ತಾರೆ ಕಾದ್ ನೋಡ್ಬೇಕಾಗಿದೆ. ವರ್ಣದಲ್ಲಿ ಲಿಂಗಾಯತ ನಾಯಕ ಸೋಮಣ್ಣ ಕಣಕ್ಕಿಳಿತಾರ ಕಾದ್ ನೋಡ್ಬೇಕಾಗಿದೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಚಿದಾನ್ ಪಟೇಲ್, 5 ವರ್ಷದಿಂದ ಹೋರಾಟ ಮಾಡಿ ಪಕ್ಷ ಸಂಘಟನೆ ಮಾಡಿಬಿಟ್ಟೆ ಪೈಪೋಟಿ ಕೊಡೋದ್ ಕಷ್ಟ. ಅದರಲ್ಲೂ ಪ್ರಮುಖ ನಾಯಕರು Dk shivakumar ಮತ್ತೆ siddaramaiah ಕೊನೆ ಕ್ಷಣದಲ್ಲಿ ಪ್ರಬಲ ಅಭ್ಯರ್ಥಿಯನ್ನ ಹಾಕ್ಬಿಟ್ಟು ಅವ್ರನ್ನ ಕಟ್ಟಿ ಹಾಕ್ತೀವಿ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತಾರೆ ಅಂತ ಅನ್ಸುತ್ತೆ? ಬಿಜೆಪಿಯವರು ಯಾರನ್ನ ಕಣಕ್ಕಿಳಿಸುವಂತ ಸಾಧ್ಯತೆ ಇದೆ?
ಪೃಥ್ವಿರಾಜ್ ಅರ್ನಳ್ಳಿ, ಭಾರತೀಯ ಜನತಾ ಪಕ್ಷಕ್ಕೆ ವರುಣಾ ಕ್ಷೇತ್ರ ಮತ್ತು ಕನಕಪುರ ಕ್ಷೇತ್ರ ಬಹುಮುಖ್ಯ ಕ್ಷೇತ್ರಗಳಾಗಿರುವಂಥದ್ದು. ಈ ಎರಡೂ ಕ್ಷೇತ್ರಗಳಲ್ಲಿ ಒಂದು ಕಡೆ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ Dk shivakumar, ಮತ್ತೊಂದು ಕಡೆ ವಿಪಕ್ಷ ನಾಯಕ siddaramaiah. ಈ ಎರಡೂ ಜನರನ್ನ ಕ್ಷೇತ್ರದಲ್ಲಿ ಪ್ರಬಲ ಅಭ್ಯರ್ಥಿಗಳನ್ನ ಹಾಕುವ ಮುಖಾಂತರ, ಕಟ್ಟಿ ಹಾಕುವ ಮುಖಾಂತರ ಕೆಲವೊಂದು ಕಡೆ ಚುನಾವಣೆ ಸಂದರ್ಭದಲ್ಲಿ ಸುಮಾರು ಅನೇಕ ಕ್ಷೇತ್ರಗಳಲ್ಲಿ siddaramaiah ನವರ ಪ್ರಚಾರವನ್ನ ಕಟ್ಟಿ ಹಾಕ್ತಂತಾಗುವಂಥದ್ದು ಮತ್ತು Dk shivakumar ರವರನ್ನು ಕೂಡ ಡಿಸ್ಟರ್ಬ್ ಮಾಡಿದಂತ ಆಗುತ್ತೆ ಅನ್ನೋದು ಬಿಜೆಪಿಯ ಲೆಕ್ಕಾಚಾರ. ಆದರೆ siddaramaiah ಮತ್ತು DK ಶಿವಕುಮಾರ್ಗೆ ಅವರ ಕಣದಲ್ಲಿ ಬಿಜೆಪಿಯ ಪ್ರಬಲ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ಆದರೆ ಈಗ ಕನಕಪುರದಿಂದ ಡಾಕ್ಟರ್ ಅಪ್ಪಾಜಿಗೌಡರನ್ನು ಕಣಕ್ಕಿಳಿಸುವ ಸಂಬಂಧಪಟ್ಟಾಗ ಈಗಾಗಲೇ ಚರ್ಚೆ ನಡೀತಿರುವಂಥದ್ದು. ಇದರ ಬೆನ್ನಲ್ಲೇ ಪದ್ಮನಾಭನಗರ ಕ್ಷೇತ್ರದ ಶಾಸಕರು ಹಾಗೂ ಸಚಿವರು ಆಗಿರ್ತಕ್ಕಂಥ ಆರ್ ಅಶೋಕ್ ರವರನ್ನ ಕನಕಪುರ ಕ್ಷೇತ್ರದಿಂದ ಸ್ಪರ್ಧೆ ಮಾಡುವಂತೆ ಮಾಡೋದು, ಆ ಮುಖಾಂತರ ಅಲ್ಲೊಂದಷ್ಟು ಏನು DK ಶಿವಕುಮಾರ್ಗೆ ಟೆನ್ಷನ್ ಅನ್ನು ಕ್ರಿಯೇಟ್ ಮಾಡಿದ್ರೆ ಎಷ್ಟು ಒಳಿತು ಎಂಬುದರ ಬಗ್ಗೆ ಈಗಾಗಲೇ ಚಿಂತನೆ ನಡೆದಿರುವಂಥದ್ದು. ಇದರ ಬೆನ್ನಲ್ಲೇ ವರುಣಾ ಕ್ಷೇತ್ರದಿಂದ ವಿಜಯೇಂದ್ರ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿ ಕೊನೆಗಳಿಗೆವರೆಗೆ ಹೇಳಲಾಯಿತು. ಆದರೆ ಸ್ವತಃ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ತಮ್ಮ ಪುತ್ರ ವಿಜಯೇಂದ್ರ ಶಿಕಾರಿಪುರದಿಂದಲೇ ಕಣಕ್ಕಿಳಿತಾರೆ, ಯಾವುದೇ ಕಾರಣಕ್ಕೂ ಕೂಡ ವರುಣಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲ್ಲ ಅಂದ ಕೂಡಲೇ ಅಲ್ಲಿನ ವಿಜಯೇಂದ್ರ ವರ್ಸಸ್ siddaramaiah ರಣಕಣ ಅಲ್ಲಿಗೆ ಅಂತಿಮಗೊಳ್ತು. ಆದರೆ ಅಲ್ಲಿ ಪ್ರಬಲ ಲಿಂಗಾಯತ ಅಭ್ಯರ್ಥಿ ಬೇಕಾಗಿದೆ. ಇದೇ ಕಾರಣಕ್ಕಾಗಿ ವಿ ಸೋಮಣ್ಣ ಹೆಸರನ್ನ ಹೈಕಮಾಂಡ್ ಮತ್ತು RSS ಅವರು ನಿರ್ಧಾರವನ್ನು ಮಾಡಿದರು. ಆದರೆ ವಿ ಸೋಮಣ್ಣವರು ವರ್ಣಾ ಕ್ಷೇತ್ರದಲ್ಲಿ ನಿಲ್ಲಕ್ಕೆ ಒಪ್ತಿಲ್ಲ. ಯಾಕಂತ ಹೇಳಿದ್ರೆ ಒಂದು ವೇಳೆ ವರ್ಣಾ ಕ್ಷೇತ್ರದಲ್ಲಿ ನಿಂತು ಗೋವಿಂದರಾಜನಗರದಲ್ಲಿ ತಮ್ಮ ಪುತ್ರನ ಟಿಕೆಟ್ ಕೊಟ್ಟರೆ ಗೋವಿಂದರಾಜನಗರದಲ್ಲಿ ಗೆಲ್ಲೋದು ಕಷ್ಟ ಅನ್ನೋದು ಲೆಕ್ಕಾಚಾರ. ಮತ್ತೊಂದು ಕಡೆ ವಿ ಸೋಮಣ್ಣ ಅವರಿಗೆ ಗೋವಿಂದರಾಜನಗರ ಕ್ಷೇತ್ರ ಮತ್ತು ವರ್ಣಾ ಕ್ಷೇತ್ರ ಈ ಎರಡೂ ಕ್ಷೇತ್ರಗಳನ್ನು ಕೊಟ್ಟರೆ ಇಲ್ಲೊಂದು ಕಡೆ OBC ಸಮುದಾಯ, ಅದರಲ್ಲೂ ಕೂಡ ಕುರುಬ ಸಮುದಾಯ ಗೋವಿಂದರಾಜನಗರದಲ್ಲಿ siddaramaiah ಕಾರಣಕ್ಕಾಗಿ ಮುನಿಸ್ಕೊಂಡ್ರೆ ಸೋಮಣ್ಣ ಅವರಿಗೆ ಕಟ್ಟಿಟ್ಟ ಬತ್ತಿ, ಅತ್ತ ವರ್ಣವೂ ಇಲ್ಲ ಇತ್ತ ಗೋವಿಂದರಾಜನಗರ ಇಲ್ಲ ಎಂಬ ಚಿಂತೆ. ಹಾಗಾಗಿ ವಿ ಸೋಮಣ್ಣ ಅವರಿಗೆ ವರ್ಣಾ ಕ್ಷೇತ್ರದ ಸ್ಪರ್ಧೆ ಮಾಡೋ ಸಂಬಂಧಪಟ್ಟಾಗ ಅವರಿಗೆ ಈಗಾಗಲೇ ತಮ್ಮ ಅಭಿಪ್ರಾಯವನ್ನು ಕೇಳಿರುವಂಥದ್ದು. ಹಾಗಾಗಿ siddaramaiah ಅವರಿಗೆ ಪ್ರಬಲ ಅಭ್ಯರ್ಥಿ ಬೇಕಾಗಿರುವಂಥದ್ದು. ಹಾಗಾಗಿ ಪ್ರಬಲ ಅಭ್ಯರ್ಥಿ ಹುಡುಕಾಟದಲ್ಲಿ ವಿ ಸೋಮಣ್ಣ ಹೆಸರು ಈಗ ಮುಂಚೂಣಿಯಲ್ಲಿರ್ತಕ್ಕಂಥದ್ದು. ವಿ ಸೋಮಣ್ಣರವರ ನಿರ್ಧಾರದ ಮೇಲೆ BJP high command ಇವತ್ತಿನ ಏನು ಬಿಡುಗಡೆ ಆಗ್ತಕ್ಕಂಥ ಪಟ್ಟಿಯಲ್ಲಿ ಹೆಸರು ಘೋಷಣೆ ಆಗಲಿದೆ. ಒಂದು ವೇಳೆ ವರ್ಣದಲ್ಲಿ ನಿಲ್ಲಕ್ಕೆ ಒಪ್ಪಿದ್ರೆ ಗೋವಿಂದರಾಜನಗರ ಕ್ಷೇತ್ರವನ್ನು ಕೂಡ ವಿ ಸೋಮಣ್ಣಗೆ ಕೊಡುವ ಸಾಧ್ಯತೆ ಇದೆ. ಅದೇ ರೀತಿ ಆರ್ ಅಶೋಕ್ ರವರನ್ನ ಕನಕಪುರ ಕ್ಷೇತ್ರಕ್ಕೆ ಏನಾದ್ರು ಸ್ಪರ್ಧಾಕಾಂಕ್ಷೆ ಮಾಡಿದ್ರೆ ಅವರಿಗೆ ಪದ್ಮನಾಭನಗರ ಕ್ಷೇತ್ರವನ್ನು ಕೂಡ ಕೊಡಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಒಟ್ಟಾರೆ ವಿಪಕ್ಷ ನಾಯಕ siddaramaiah ಕಟ್ಟಿ ಹಾಕ್ಲಿಕ್ಕೆ ಈಗಾಗಲೇ BJP high command ರಣತಂತ್ರವನ್ನು ರೂಪಿಸುತ್ತಿರುವಂತದ್ದು. Prithvi.
Okay, thank you Chidanand Patel ನಿಮ್ಮೆಲ್ಲ ಮಾಹಿತಿಗಾಗಿ.